ಶಾಲಾ ಬಸ್ ಹಾಗೂ ಟ್ರ್ಯಾಕ್ಟರ್ ನಡುವೆ ಸಂಭವಿಸಿದ ಭೀಕರ ಅಪಘಾತದಲ್ಲಿ ನಾಲ್ವರು ವಿದ್ಯಾರ್ಥಿಗಳು ಸಾವಿಗೀಡಾದ ಘಟನೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕವಟಗಿ ಗ್ರಾಮದಲ್ಲಿ ಜರುಗಿದೆ. ಜಮಖಂಡಿ ತಾಲೂಕಿನ ಆಲಗೂರ ಗ್ರಾಮದಲ್ಲಿನ ಅಪಘಾತದಲ್ಲಿ ಮಕ್ಕಳು ಮೃತರಾಗಿದ್ದು ದುಃಖ ತಂದಿದೆ. ಈ ಹಿಂದೆ ಬದಾಮಿ ಕ್ಷೇತ್ರದಲ್ಲಿ ಶಿಕ್ಷಕರು ಮೃತರಾದಾಗ ನಾನು ನನ್ನ ಸ್ವಂತ ಹಣದಿಂದ ಒಂದು ಲಕ್ಷವನ್ನ ನೀಡಿದ್ದೆ. ಇಂತಹ ಘಟನೆ ಜರುಗಬಾರದು, ಇದರ ಬಗ್ಗೆ ಕ್ರಮ ಜರುಗಿಸಬೇಕು. ಟ್ರ್ಯಾಕ್ಟರ್ನಲ್ಲಿ ಅತಿಯಾದ ಸೌಂಡ್ ಇರಬಾರದು ಅಂತ ಬೆಳಗಾವಿಯಲ್ಲಿ ಇಲಾಖೆಗೆ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಜಮಖಂಡಿಯ ಎಸಿ ಅವರು ಸಭೆ ಮಾಡಿ ಜಾಗೃತಿ ಮೂಡಿಸಬೇಕು. ಪ್ರತಿ ಟ್ರ್ಯಾಕ್ಟರ್ ಹಿಂದೆ ರಿಫ್ಲೆಕ್ಟರ್ ಅಳವಡಿಕೆ ಆಗಬೇಕು. ಮೃತರ ಕುಟುಂಬಕ್ಕೆ ನನ್ನ ಸ್ವಂತ ಹಣದಿಂದ ಮರಣ ಹೊಂದಿರುವ ಮಕ್ಕಳ ಪಾಲಕರಿಗೆ ಒಂದು ಲಕ್ಷ, ಗಾಯಾಳುಗಳಿಗೆ ಇಪ್ಪತ್ತ ಐದು ಸಾವಿರ ಸ್ವಂತವಾಗಿ ನೀಡ್ತಾ ಇದ್ದೇನೆ. ಈ ಹಿಂದೆ ಬೆಳಗಾವಿ ಜಿಲ್ಲೆಯಲ್ಲಿ ಟ್ರಕ್ ಸಂಚಾರಕ್ಕೆ ಕಠಿಣ ಕ್ರಮ ಜರುಗಿಸಿದ್ವಿ, ಅದನ್ನ ಇಲ್ಲಿಯೂ ಕೂಡ ಮಾಡಬೇಕು. ಅಧಿಕಾರಿಗಳು ಕ್ರಮ ಜರುಗಿಸಬೇಕು. ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ನಡೆದಿದೆ. ಒಇಎಸ್ದಿಂದ ಎನ್ಪಿಎಸ್ ಸಕ್ರಿಯ ನಡೆದಿದೆ. ಬೆಳಗಾವಿ, ಚಿಕ್ಕೋಡಿ ಸೇರಿ ನಾಲ್ಕು ಶೈಕ್ಷಣಿಕ ಜಿಲ್ಲೆಗೆ ಹನ್ನೆರಡು ಕೋಟಿ ರೂಪಾಯಿ ಅನುದಾನ ನೀಡಿದ್ದೇನೆ ಎಂದು ಎಮ್ ಎಲ್ ಸಿ ಪ್ರಕಾಶ್ ಹುಕ್ಕೇರಿ ಹೇಳಿದ್ದಾರೆ. ಮಾಜಿ ಶಾಸಕ ಆನಂದ್ ನ್ಯಾಮಗೌಡ, ಜಿಲ್ಲಾ ಅಧ್ಯಕ್ಷ ಜಿ ನಂಜಯ್ಯಮಠ ಇದೇ ಸರ್ಕಾರದಿಂದ ಅಲ್ಲ, ನಮ್ಮ ವೈಯಕ್ತಿಕ ಹಣದಿಂದ ನಿನ್ನೆ ಘಟಿಸಿದ ಘಟನೆಗೆ ಸಹಾಯ ಮಾಡಲಿ ಬಂದಿದ್ದಾರೆ ಎಂದರು. ಇನ್ನು ಮೃತರ ಕುಟುಂಬಕ್ಕೆ ಒಂದು ಲಕ್ಷ, ಗಾಯಾಳುಗಳಿಗೆ ಇಪ್ಪತ್ತ ಐದು ಸಾವಿರ ಸಹಾಯಧನ ನೀಡಿದರು. ಮಾಜಿ ಶಾಸಕ ಆನಂದ್ ನ್ಯಾಮಗೌಡ, ರವಿ ಎಡಹಳ್ಳಿ, ನಗರಸಭೆ ಸದಸ್ಯ ದಾನೇಶ್ ಘಟಗೆ, ಈಶ್ವರ ವಾಳೆನವರ್, ದಿಲಾವರ್ ಶಿರೋಳ, ಉಪವಿಭಾಗದ ಅಧಿಕಾರಿ ಸಂತೋಷ್ ಕಾಮಗೌಡ, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ಅರುಣ್ ಕುಮಾರ್ ಶಹಾ, ಅನ್ವರ್ ಮೋಮಿನಾ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಎಂಟು ತಿಂಗಳೊಳಗೆ ಹನ್ನೆರಡು ಕೋಟಿ ರೂಪಾಯಿ ನಾ ಕೊಟ್ಟಿದ್ದೇನೆ. ಬಾಗಲಕೋಟೆ ಶೈಕ್ಷಣಿಕ ಜಿಲ್ಲೆ, ರಾಮ ಇಲ್ಲ ಬಿಜಾಪುರ ಶೈಕ್ಷಣಿಕ ಜಿಲ್ಲೆ ಮತ್ತು ಬೆಳಗಾವಿ ಶೈಕ್ಷಣಿಕ ಜಿಲ್ಲೆ ಮತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ನಾಲ್ಕು ಜಿಲ್ಲಾಕ್ಕೆ ಹನ್ನೆರಡು ಕೋಟಿ ರೂಪಾಯಿ ಇವತ್ತು ನಾವು ಕೊಟ್ಟಿದ್ದೀವಿ. ಮೊನ್ನೆ ಮುಖ್ಯಮಂತ್ರಿ ಬಂದಾಗ, ಬೆಳಗಾವಿ ಬಂದಾಗ ತೋರಿಸಿ ನಾವು, ಇದು ನೋಡಿ ಸರ್, ಹನ್ನೆರಡು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ. ಲ್ಯಾಪ್ಟಾಪ್ ಕೊಟ್ಟಿದ್ದೀವಿ, ಪ್ರಿಂಟರ್ ಕೊಟ್ಟಿದ್ದೀವಿ, ಯಾರ್ಯಾರು ಸ್ಕೂಲ್ ಬಿಲ್ಡಿಂಗ್ ಕೇಳಿದ್ರೆ ಆ ಸ್ಕೂಲ್ ಬಿಲ್ಡಿಂಗ್ ಕೊಟ್ಟಿದ್ದೀವಿ. ಅದೆಲ್ಲ ತೋರಿಸಿ ನಾವು. ಏನಪ್ಪಾ ನೀ ಇಷ್ಟೆಲ್ಲ ಎಲ್ಲೇನು ಖರ್ಚು ಮಾಡಿದ್ದೀವಿ ಅಂದರೆ ನಾನೇ ಅನುಕೂಲ ಇತ್ತು ಕೊಟ್ಟಿದ್ದೆ.